ಕಂಠೀರವಾದ್ಯನೇಕ ಬಿರುದಾಂಕಿತ ಸ್ವಸ್ತಿ ಶ್ರೀಮದ್ ಪಶ್ಚಿಮ ರಂಗನಾಥ ಪಾದಾರವಿಂದ ಮಧುಕರಾಯಿತ ಚಿತ್ತ ಮತ್ತರಿಪು ಷಂಡ ಖಂಡ ದೋರ್ದಂಡ ಅರ್ತಿ ಜನೇಪ್ಸಿತಾರ್ಥ ಸೌಂಡ ಅಂಗನಾಜನ ಕುಸುಮ ಕೋದಂಡ ಬಾಹುದಂಡ ವಿವಿಧಾಯುಧ ಪ್ರಕಾಂಡ ಬಿರುದಂತೆಂಬರ ಗಂಡ ಶ್ರೀಮನ್ ಮೈಸೂರ ರತ್ನ ಸಿಂಹಾಸನಾಧೀಶ ರಣಧೀರ ಕಂಠೀರವ ನರಸರಾಜ ಒಡೆಯ ಮಹಾಸ್ವಾಮಿ ಬಹುಪರಾಕ್ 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 ಸರ್ಕಾರಿ ಕಲಾ ಕಾಲೇಜಿಗೆ. ಇದು ಸಂಸ ಅವರ ವಿಗಡ ವಿಕ್ರಮರಾಯ ನಾಟಕದ ಒಂದು ಸಂಭಾಷಣೆ ಪರಾಕ್ ಹೇಳುವಂಥದ್ದು. ಇದು ರಂಗಭೂಮಿಯಲ್ಲಿ ಬಹಳ ಪ್ರಮುಖವಾಗಿ ಇರುವಂಥ ಒಂದು ಸಂಭಾಷಣೆ. ನಾನು ಯಾಕೆ ಇವತ್ತು ಇಲ್ಲಿ ಬಂದಿದ್ದೀನಂದ್ರೆ, ನನ್ನ ಎಲ್ಲ ಆತ್ಮೀಯರು, ಗೆಳೆಯರು, ನಮ್ಮ ಬ್ಯಾಚಲ್ಲಿ ಯೂನಿವರ್ಸಿಟಿಲಿ ಓದ್ದವರೇ ಈ ಕಾಲೇಜ್ ತುಂಬ ಪ್ರೊಫೆಸರ್ಗಳಾಗಿದ್ದಾರೆ. ವಿಶೇಷವಾಗಿ ಪ್ರಾಂಶುಪಾಲರು ಶ್ರೀನಿವಾಸ್ ನಾಯಕರು. ಇವತ್ತಿನ ಈ ಈವೆಂಟ್ ಆಗೋದಕ್ಕೆ ಪ್ರಮುಖ ಕಾರಣಕರ್ತರು. ಅವರ ಅವಧಿನಲ್ಲಿ ಇಂಥದ್ದೊಂದು ದೊಡ್ಡ ಸಾಂಸ್ಕೃತಿಕ ಈವೆಂಟ್ ಆಗಿದ್ದಕ್ಕೆ ನನಗೆ ತುಂಬಾ ಖುಷಿಯಾಗಿದೆ. ಅದಕ್ಕೆ ಕಾರಣಕರ್ತರಾಗಿರುವ ಮತ್ತೊಬ್ಬ ನನ್ನ ಆತ್ಮೀಯ ಮಿತ್ರ, ಯೂನಿವರ್ಸಿಟಿಯ ಗೆಳೆಯನೇ ರುದ್ರೇಶ್ ಸದರಂಗಿ ಅವರು. ಅದೆಲ್ಲವನ್ನ ತುಂಬಾ ಅವರ ಯೋಜನೆಯನ್ನ ಇಲ್ಲಿ ಜಾನಪದ ಪ್ರಕಾರಗಳ ಮೂಲಕ ದುಡಿಸ್ತಾ ಇದಾಯತ್ ಅವರು, ಅವರಿಗೆ ಧನ್ಯವಾದವನ್ನು ಹೇಳ್ತಾ, ನನ್ನ ಜೊತೆಗೆ ಸಹಪಾಠಿಯಾಗಿ ಸಮಾರಂಭವನ್ನು ಉದ್ಘಾಟಿಸಿದ ಹಿರಿಯರು, ಚಿಂತಕರು ಮತ್ತೆ ಕನ್ನಡವನ್ನ ಕಟ್ಟುವಂಥ ಪ್ರಮುಖ ಹುದ್ದೆಯಲ್ಲಿರುವಂಥ.